ಅದರಲ್ಲಿ ನಾ ಇದು ಸೈನ್ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ಇವತ್ತಿನ ಫೋಟೋಗ್ರಾಫರ್ ಯಾರು?
ನೋಡಕ್ ಕ್ಯೂಟೇ ಇಲ್ಲ.
ಪರಬೇರು.
ನಿನ್ನೆ ವಿಡಿಯೋ ಮಾಡ್ಲಿಕ್ಕೆ ಕಂಟಿನ್ಯೂ ಮಾಡಲಿಕ್ಕೆ ಮರ್ತೋಯ್ತು. ಫ್ರೆಂಡ್ಸ್, we are leaving. ಅಂದರೆ ಕೊಕ್ಕೋ ತಗೊಂಡು ಹೋಗ್ಲಿಕ್ಕೆ ನಾವು ಊಟಕ್ಕೆ ಅಂತೇಳಿ ಪೂಜೆಗೆ ಹೋಗ್ತಿದ್ದೇವೆ. ಇದನ್ನ ನನ್ನ ಇನ್ನೊಂದು ಚಿಕ್ಕಪ್ಪನ ಮಕ್ಕಳು ಮುಟ್ಟಿ ಮುಟ್ಟಿ ಕೈ ಕುಂಜಿ ಮಾಡಿ. ಫ್ರೆಂಡ್ಸ್, ಲೈಟ್ ಎಲ್ಲಿದೆ? ಫ್ರೆಂಡ್ಸ್, ಯಾರು ಬೋಲ್ ಮಂಡೆ ಅಂತ.
ನಂಗೆ ಬೇಡ. ಗಗನ್ ನಿಂತದ್ ನೋಡು. ತೋರ್ಸು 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 ಒಮ್ಮೆ ತೋರ್ಸು.
ಅದರಲ್ಲಿ ನಾ ಇದು ಸೈನ್ ಮಾಡಿದ್ದೀನಿ. ನಾವು ಅದು ಮಾಡಿದ್ದಲ್ಲ, ನೋಡಲ್ಲ, ಅದು ಕೊಡು ಕೊಡು.
ನಾವು ಲೋಟಸ್ ಕ್ಲೀನ್ ಮಾಡ್ತಾ ಇದ್ದೇವೆ. ನಿನ್ನೆ ತಂದ ಮೀನು ಸ್ಟಿಲ್ ಬದುಕಿದೆ, ಅದೇ ಖುಷಿ.
ನಿನ್ನೆ ತಂದದ್ದು, ಅದನ್ನ ನಾನು ಕೆಳಗೆ ಹಾಕಿದ್ದೆ. ಸದ್ಯ ಬದುಕಿದೆ ಮಾರೆ, ಪುಣ್ಯಕ್ಕೆ.
ಹೋಗ್ತೈತೆ.
ಇನ್ನೊಂದು ಇದೆ.
ಇಲ್ಲಿ ಇಲ್ಲದೆ ಇಲ್ಲದೆ ಇಲ್ಲಿದೆ ಫ್ರೆಂಡ್ಸ್.
ಹ್ಞೂ, ನೋಡಿ ಎಷ್ಟು ದೊಡ್ಡ ಉಂಟಲ್ಲ, ತಂದದಲ್ಲಿ ದೊಡ್ಡ ಮೀನದು. ಇನ್ನೆರಡು ತರ್ಬೇಕು ಹುಡುಗಿ.
ಅದರಿಂದ ಫಸ್ಟ್ ನೀರು ಕ್ಲೀನ್ ಮಾಡಿ.
ಎರಡು ಹುಡುಗ ಮೀನ್ ತಂದದ್ದು ಫ್ರೆಂಡ್ಸ್, ಇನ್ನೆರಡು ಹುಡುಗಿ ಮೀನ್ ತರ್ಬೇಕು.
ಗ್ರೇಹ ನನಗೆ ಈ ಚಾಕ್ಲೇಟ್ ಕೊಟ್ಟವಳೆ.
ಕೊಟ್ಟಿದ್ದಾಳೆ.
ಕೊಟ್ಟಿದ್ದಾಳೆ ಫ್ರೆಂಡ್ಸ್, ಯಾಕಂದ್ರೆ ಅವಳು ರಿಸಲ್ಟ್ ಅಲ್ಲಿ ಒಳ್ಳೆ ಮಾರ್ಕ್ ತೆಗೆದಿದ್ದಾಳೆ.
ಮಾರ್ಕ್ಸ್ ಹೇಳಿ.
ಎಲ್ಲ ನಾನೇ ಹೇಳ್ತೀನಿ ಫ್ರೆಂಡ್ಸ್, ಅವಳಿಗೆ ಎಲ್ಲದರಲ್ಲಿ 100.
ಇಲ್ಲ, ಅವಳ ಹತ್ರ ಕೇಳಿ.
ಹಾಂ, ಹೇಳು.
50.
50 out of 50, English 50 out of 50, Kannada maths ಅಲ್ಲಿ 50 out of 49.
ಮತ್ತೆ 50. ಎಲ್ಲದರಲ್ಲಿ 50 ಔಟ್ ಆಫ್ 50, ಮ್ಯಾಥ್ಸಲ್ಲಿ ಮಾತ್ರ ಒಂದು ಮಾರ್ಕ್ ಹೋಗಿದೆ. ನಿಂಗೆ ಎಷ್ಟಾ?
ಅವಳಿಗೆ ಎಕ್ಸಾಮ್ ಇಲ್ಲ.
ಫುಲ್ಲು ಮೀನಿದೆ. ನಾನು ಎಂತ ಮಾಡಿದ್ದೆ ಗೊತ್ತುಂಟ ಫ್ರೆಂಡ್ಸ್? ಇದನ್ನು ಫುಲ್ಲು ನೀರನ್ನೆಲ್ಲ ಚಮೇಲಿದ್ದೆ. ನಾನು ಅನ್ಕೊಂಡಿದ್ದೆ ಮೀನಿದೆ. ನಾನು ಹಾಕಿದ್ದೆ ಆಲ್ರೆಡಿ ಎರಡು ಚಂದದ ಮೀನು. ಅಂದರೆ ಎಲ್ಲ ಚೆಲ್ಲಿ ಹಾಕಿದ್ದೆ ಎಲ್ಲ. ನಾಲ್ಕು ಮೀನು ಹಾಕಿದ್ದೆ.
ಇದ್ರಲ್ಲಿ ನೋಡಿ ಫ್ರೆಂಡ್ಸ್, ಒಮ್ಮೆ ಎಷ್ಟು ಸೊಳ್ಳೆ ಅಂತ.
ಸೊಳ್ಳೆ.
ಗಪ್ಪಿ ಇಲ್ಲ, ಅದಕ್ಕೀಗ ಅದು.
ಎಲ್ಲ ಚೆಲ್ಲು ನೀರು ಅಷ್ಟೇ.
ಹೇಳ.
ಎಷ್ಟು ಹೇಳು?
ಸೊ ಫ್ರೆಂಡ್ಸ್, ಇವತ್ತಿನ ಫೋಟೋಗ್ರಾಫರ್ ಯಾರು ಅಂತ ಆಮೇಲೆ ತೋರಿಸ್ತೀನಿ. ಮೆಲ್ಲ ಮೆಲ್ಲ ಹಾಕು, ಮೀನ್ ಬಂದ್ರೆ ಆಮೇಲೆ.
ಬಂತ ಫ್ರೆಂಡ್ಸ್, ಅದು ರೆಡ್ ಕಲರ್ದು ಉಂಟಲ್ಲ ನೆಟ್, ಅದೆಂತದ್ರದ್ದು ಗೊತ್ತಾ?
ಎಷ್ಟು ಹೇಳು?
ಪೊಟ್ಯಾಟೋದಲ್ಲ?
ಇತ್ತ ಇತ್ತ ಬಾ.
ಪೊಟ್ಯಾಟೋದಲ್ಲ?
ಹಾ, ಅದು ಪೊಟ್ಯಾಟೊ. ನಾವು ರಿಲಯನ್ಸ್ ಇಂದ ತಂದಿರೋ ಪೊಟ್ಯಾಟೋದು ಚೀಲದ್ದು ಫ್ರೆಂಡ್ಸ್. ಫ್ರೀಯಾಗಿ ಆ ಥರದ್ದು ಸಿಗ್ಬೇಕು. ಸಿಗ್ತಾ?
ಇಲ್ಲ, ಹಾಕಿ ಹಾಕಿ. ಇನ್ನೆಲ್ಲ ಹಾಕಿದ್ರೆ ತೆಗೆದ್ರೆ ಆಯ್ತು.
ಇತ್ತ ಬಾ, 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 ಬಾ.
ಹತ್ರ ಬಾ. ತೋರ್ಸು ಮೀನ್ ತೋರ್ಸು ಅವರಿಗೆ. ಹಾ, ಹಂಗೆ ಹಾಕು.
ಓ ಹೋಗ.
ಇದು ತಾ.
ಅಲ್ಲಿ ಅಲ್ಲಿ ಹೋಗು.
ಎಂತ ಇದು ತಾಯ, ಏನಾದ್ರು ಇದನ್ನು ಹಾಕ್ಲಿಕ್ಕೆ.
ಎಂತದ್ದು ತರುದಂದ್ರೆ ಎಂತದ್ದು ಇಲ್ಲ.
ಇದರಲ್ಲಿ ಹುಡ್ಗ ಮೀನೇ ಇಲ್ಲ ಫ್ರೆಂಡ್ಸ್.
ಅದು ಹೇಗೆ ಮಾರಿ ಇಟ್ಟಿದೆ?
ಇಲ್ಲ, ಮಾರಿ ಇಡ್ಲಿಲ್ಲ. ಹುಡ್ಗ ಮೀನು ಇಲ್ಲ ಇದ್ರಲ್ಲಿ.
ಹೌದು ಗ್ರೇಹ.
ಅದರಲ್ಲಿ ಎಷ್ಟು ಜೇನು ನೋಡಿ ಸತ್ತುಕೊಂಡು.
ಜೇನ?
ಹಾ, ಮೊಜಂಟಿ.
ಎಲ್ಲಿ ತೋರಿಸಿ.
ಅದ್ರೊಳಗೆ.
ಕೊಯ್ಕನ ಕೈ ಪೂನು.
ಕೊಯ್ಲ ದಾಯ ಕೊಯ್ಪಿನೋರ್ ಚಿಪಾಡು. ನೋಡಿ, ಇದು ನಿನ್ನೆ ತಂದ ಮೀನು.
ನಂಗೆ ಕೊಡಿ.
ನಮಗೆ ನೀರು ಹಿಡಿತಾಳೆ.
ಎಲ್ಲ ಗುಟ್ಟು. ಆಮೇಲೆ ಅಕ್ವೇರಿಯಂಗೆ ಬಿಡುವನ ಮೀನು?
ಬೇಡ ಬೇಡ, ಎಂತ ಸಹ ಎಂತ.
ಅಕ್ವೇರಿಯಂಗೆ ಅಂತ ನಾವು ಹೋದದ್ದು ಮೀನು ತಗೊಂಡು ಬರ್ಲಿಕ್ಕೆ. ಈ ಫ್ರೆಂಡ್ಸ್, ನಾನು ನಿಮಗೆ ಹೇಳ್ಬೇಕು, ಇಷ್ಟ ಟಿಪ್ಸ್. ಫ್ರೆಂಡ್ಸ್, ನಾನು ನಿಮಗೆ ಹೇಳಬೇಕಂದ್ರೆ ನಾವು ಮೀನು ಇದಕ್ಕೆ ಅಕ್ವೇರಿಯಂ ಹಾಕ್ಲಿಕ್ಕೆ ಅಂತ ತರ್ಲಿಕ್ಕೆ ಹೋದದ್ದು. ಮತ್ತೇನಾಯ್ತು ಅಂದರೆ ಅಲ್ಲಿ ಎಲ್ಲ ಆಕ್ಸಿಜನ್ ಬೇಕು ಅಂತ ಹೇಳಿದ್ರು. ಆಕ್ಸಿಜನ್ ಇಲ್ಲಿ ಎಲ್ಲೂ ಕೂಡ ಸ್ವಿಚ್ ಇಲ್ಲ. ಆಕ್ಸಿಜನ್ ಇದು ಉಂಟು, ಅದಲ್ಲೆಲ್ಲ ಬಿಟ್ಕೊಂಡಿರ್ಬೇಕು ರ್ಯಾಕಲ್ಲಿ.
ಅಲ್ಲಿ ಇದ್ದದ್ದು ಹೋಗಿದೆ ಗುಜರಿಗೆ.
ಗುಜ್ರಿಗೆ ಹೋಗ್ಲಿಲ್ಲ, ಅಲ್ಲೆಲ್ಲ ಇರ್ಬೇಕು. ಸೊ
ಅಲ್ಲಿ ಎಲ್ಲ ಮೀನು ಸತ್ತುಕೊಂಡಿತ್ತು, ಯಾವ್ದು ಸರಿ ಇರಲಿಲ್ಲ, ಮತ್ತೆ ಎಂತ ಮಾಡುದು?
ಅದಕ್ಕೆ ನಾವು ಮತ್ತೆ ಗಪ್ಪಿ ಇಟ್ಕೊಂಡು ಬಂದ್ವಿ. ನಮ್ಮ ದುರ್ಗ ಮೀನುಗಳೆಲ್ಲ ಸತ್ತು ಹೋಗಿತ್ತು, ಒಂದೆರಡೆ ಮೂರಿತ್ತು. ವೇಸ್ಟ್ ಮಾಡ್ತಿದ್ದೀವಿ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ನನ್ನ ತಂಗಿ ಬಿಡ್ತಿದ್ದಾಳೆ ಮೀನು.
ಹಿಂಗೆ ಬಿಡು ಬೇಗ, ಅಲ್ಲಿಂದ ಎತ್ತು, ಅಲ್ಲಿಂದ. ಕೆಳಗೆ ಬಿಡು, ಇದು ಬಿಡು.
ಇವ್ರು ಈ ವರ್ಷ ಮೀನು ಬಿಟ್ಟಾಗೆ.
ಬಿಟ್ಟು ಉಂಟಲ್ಲ ಚೆನ್ನಾಗಿ ಪಚ್ಚೆ ಉಂಟು. ನಿಜನಾ?
ನಾವು ಕೊಕ್ಕೋ ಕೊಯ್ಲಿಕ್ಕೆ ಅಂತ ತೋಟಕ್ಕೆ ಬಂದಿದ್ದೇವೆ ಈಗ.
ಬಾ, ಸಾಕಾಯ್ತು. ಕೊಕ್ಕೋ ಉಂಟು ಫ್ರೆಂಡ್ಸ್, ನಮಗೆ ಇಷ್ಟ ಕೊಕ್ಕೋ ಇರೋದು ಈ ಸಲ. ಇಲ್ಲಿ ನೋಡಿ, ಇಷ್ಟು ಕೊಕ್ಕೋ ಉಂಟು, ಇಷ್ಟು.
ಇದನ್ನ ಯಾರಾದ್ರೂ ಕೊಕ್ಕೋ ಅಂತಾರ ಫ್ರೆಂಡ್ಸ್? ನೋಡಕ್ ಕ್ಯೂಟೇ ಇಲ್ಲ.
ಹೊಳ್ಳು.
ನೋಡಿ, ನಮ್ಗೆ ಇಷ್ಟೇ ಸಿಕ್ಕಿರೋದು ಕೊಕ್ಕ. ನಾವಲ್ಲೆಲ್ಲ ಕೊಯ್ತಾ ಇದೀವಿ. ಅಂದರೆ ಒಂದು ಗೋಣಿಲೊಂದು ಅರ್ಧ ಆಗಿದೆ, ಅರ್ಧ ಅಂತಲ್ಲ, ಒಂದು ಕಾಲು ಗೋಣಿ ಸಿಕ್ಕಿದೆ ಅಷ್ಟೇ ಫ್ರೆಂಡ್ಸ್. ನೋಡಿ, ಇಲ್ಲಿ ಕೊಯ್ತಾ ಇದೀವಿ ಇವಾಗ ಫ್ರೆಂಡ್ಸ್. ನಮ್ಮ ಕಸಿನ್ಸ್ನವರಿಬ್ಬರು ನಾನು ನಿಮಗೆ ನಿನ್ನೆ ಬ್ಲಾಗಲ್ಲಿ ತೋರಿಸಿದ್ನಲ್ಲ, ಅವರು ನಮ್ಮನ್ನು ಮಕ್ಕಳು ಮಕ್ಕಳು ಅಂತ ಕರೆಯೋದು. ಸೊ ನಾವು ಅವರನ್ನು ಪರಬ್ಬರು ಅಂತ ಕರೆಯೋದು. ಎಂಥದ್ದು? ಪರಬ್ಬೇರು ಅಂತ, ಅಂದರೆ ಅಜ್ಜರು ಅಂತ. ಸೊ ನಮ್ಮ ಅಕ್ಕ ಸ್ನ್ಯಾಪ್ ಹಾಕ್ಲಿಕ್ಕೆ ಹೋಗಿದ್ದಾಳೆ. ಸೊ ಜೇನುಗೂಡು ಫ್ರೆಂಡ್ಸ್. ನನ್ನ ಚಿಕ್ಕ ಇಟ್ಟಿದ್ದು, ನನ್ನ ಚಿಕ್ಕ ಎಲ್ಲೆಲ್ಲೋ ಇದ್ದರು, ಈಗ ಹೋಗಿದ್ದಾರೆ, ಎಲ್ಲೋದ್ರೂ ಗೊತ್ತಿಲ್ಲ. ಮಾವಿನಕಾಯಿ ಅಂತೂ ಇಲ್ಲ.
ಅಟ್ಯಾಕ್ ಮಾಡ್ತವೆ ಇವು, ಜೇನೆಲ್ಲ ಅಟ್ಯಾಕ್ ಮಾಡ್ತಾ ಉಂಟು.
ಫ್ರೆಂಡ್ಸ್, ಬನ್ನಿ ಹೋಗೋಣ. ಈ ತೋಟದಲ್ಲಿ ಫುಲ್ ಸೊಳ್ಳೆ. ಏನು ಮಾಡ್ತಾ ಗೊತ್ತಾ ಫ್ರೆಂಡ್ಸ್, ಸೊಳ್ಳೆಗಳು ನಮಗೆ ಇಂಜೆಕ್ಟ್ ಮಾಡ್ತಾ ಇವೆ ಬೆನ್ನಿಂದ, ತಲೆಯಿಂದ. ಸೊ ನಾವಿವಾಗ ಮತ್ತೆ ನನ್ನ ಅಪ್ಪನಿಗೆ ಹೆಲ್ಪ್ ಮಾಡೋಕ್ಕೆ ಅಂತ ಹೋಗ್ತಿದ್ವಿ. ಅಂದರೆ ಹೆಲ್ಪ್ ಮಾಡಿ ದುಡ್ಡು ನಾವು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಶಾಪಿಂಗ್ಗೋಸ್ಕರ. ಹೌದು, ಅವಳಿಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಅವಳಿಗೆ ಫ್ರೀ ಸೀಟ್ ಲಾಸ್ಟ್ ಟೈಮ್ ಸಹ ಸಿಕ್ಕಿದೆ, ಈ ಸಲ ಸಹ ಸಿಕ್ಕಿದೆ. ಅದಕ್ಕೆ ಅಮ್ಮ ಅವಳಿಗೆ ಏನೋ ಗಿಫ್ಟ್ ಕೊಡ್ತಾರಂತೆ. ಸೊ ಅವಳು 80,000 ಉಳಿಸಿದ್ದಾಳೆ, ನಿಯರ್ಲಿ 1 ಲ್ಯಾಕ್. ಹಾಗೆ ಅಷ್ಟು ಖರ್ಚು ಮಾಡ್ತಾಳೆ ಅಂತ ಆಯ್ತು ನಮ್ಮ ಅಕ್ಕ. ಇಲ್ಲ ಫ್ರೆಂಡ್ಸ್, ಸ್ಟಡೀಸ್ಗೋಸ್ಕರ. ನೀ ಎಂತ ತಿರ್ಗುದು? ನಮ್ಮದಲ್ಲ ಅದು, ಹರ್ಷ ಚಿಕ್ಕಂದು.
ನಾನೆಂತ ತಿರ್ಗಿದ್ದು, ಎಲ್ಲಿಂದ ಹೋಗುದು ನೋಡುದು ಫ್ರೆಂಡ್ಸ್, ನಮಗೆ ಇಲ್ಲಿ ಸಹ ದಾರಿ ಕಾಣ್ತಿಲ್ಲ.
ನೋಡಿ ಹಂದಿಗಳೆಲ್ಲ ಏನ್ ಮಾಡ್ಬಿಟ್ಟಿವೆ ಅಂತ ನಮ್ಮ ಅಕ್ಕನಂತವು.
ಅಲ್ ಪರಬೇರು. ಹೋದ್ರು ಅಜ್ಜಂದಿರು. ಅಲ್ಲಿ ಮೊಟ್ಟೆ ಉಂಟು, ಅದು ಸಿಗ್ಬೇಕಾ? ಅಲ್ಲ, ಕೇಳಿ ನಾನು.
ಫ್ರೆಂಡ್ಸ್, ದೊಡ್ಡ ಹುಳ ನಮ್ಮ ಅಕ್ಕನ ತರದ್ದು. ಅಬ್ಬಾ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್.
ನಿನ್ನೆ ವಿಡಿಯೋ ತೆಗಿಲಿಕ್ಕೆ ಮರ್ತೋಯ್ತು, ಎರಡು ಬೋಚಪ್ಪರವರು ಬಂದಿದ್ರು.
ಫ್ರೆಂಡ್ಸ್, ನಿನ್ನೆ ವಿಡಿಯೋ ಮಾಡ್ಲಿಕ್ಕೆ ಕಂಟಿನ್ಯೂ ಮಾಡಲಿಕ್ಕೆ ಮರ್ತೋಯ್ತು. ನಿನ್ನೆ ಅಜ್ಜನವರು ಬಂದಿದ್ರು, ಹಾಗಾಗಿ. ಸೊ ಅದಕ್ಕೆ
ತಾತನಾಗಿ.
ಸೊ ಅದಕ್ಕೆ
ಯಾರು ತಾತನವರು ಅಂತ ನಿಮಗೆ ಗೊತ್ತಿಲ್ಲ. ಹೀಗೆ ಹಾಕಿದನ್ನು ಹಿಂಗೆ ಮಾಡೋದು, ಹಿಂಗೆ ಇದಂತ ತೆಗೆದ್ರೆ ಆಯಿತು.
ನನ್ನ ಒಲಾಡ ಹಂಚಿ ಪೋಂಡ. ಫ್ರೆಂಡ್ಸ್, we are leaving. ಅಂದರೆ ಕೊಕ್ಕೋ ತಗೊಂಡು ಹೋಗ್ಲಿಕ್ಕೆ ಸ್ವಲ್ಪ ಪೇಟೆ ಎಲ್ಲ ಸುತ್ತಿ ಬರ್ಲಿಕ್ಕೆ ಉಂಟು. ಸೊ ಅದಕ್ಕೆ ಹೋಗ್ತಾ ಇದೀವಿ.
ಆದ್ರೆ ಅಪ್ಪ ಕೊಕ್ಕೋನೆ ಮರ್ತೋದ್ರು.
ಆದ್ರೆ ನಾ ಕೊಕ್ಕೋನ ಅಪ್ಪ ಮರ್ತೇ ಹೋಗ್ಬಿಟ್ರೆ. ನಾನು ಹೇಳಿದೆ ಫ್ರೆಂಡ್ಸ್, ಇಲ್ಲದೆ ಇದ್ರೆ ಕೊಕ್ಕೋ ಇರ್ತಿರ್ಲಿಲ್ಲ.
ದೇವರೇ ಮುಚ್ಚಿ.
ಇನ್ನೊಂದು ವಿಷಯ ಹೇಳಬೇಕು ಫ್ರೆಂಡ್ಸ್.
ಒಂದಾ?
ಇನ್ನೊಂದು ವಿಷಯ ಹೇಳಬೇಕು ಫ್ರೆಂಡ್ಸ್, ಏನಂದ್ರೆ ನಮ್ಮ ಅಕ್ಕ ನನ್ನ ಸ್ಕ್ರಂಚಿನ ಕಾಣೆ ಮಾಡಿಬಿಟ್ಟಿದ್ದಾಳೆ. ಎಷ್ಟು ಬೈದ್ರು ಹಾಕಿದ್ದಾಳೆ.
ನಂಗೇನ್ ಗೊತ್ತು ಎಲ್ಲಿ ಹೋಗಿದೆ ಅಂತ.
ಹೌದು, ಕೊಡಿ, ಅವಳನ್ನ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಏನ್ ದೊಡ್ಡ ಹೀರೋಯಿನ್ ಅಲ್ಲ ನೀನು.
ನಾ ಹೇಳಿದ ನಾನು ಹೀರೋಯಿನ್.
ಅಯ್ಯೋ, ಹಾಂ, ತೀರ್ಥ ಮಾರಿಯನ ಬೊಳ್ವಾರ್ ಕಳೆದು ಬಂದದಷ್ಟೇ. ಬೊಳ್ವಾರ ಇದು ಅಂತ ಹೇಳ್ಬೋದು, ನನಗೆ ಗೊತ್ತಿಲ್ಲ. ಅದು ರಿಫ್ರೆಶ್ ಅಲ್ಲ, ಬಾಸ್ಕೆಟ್. That's it friends, ಅಷ್ಟೇ. ನನಗೇನು ಮಾತಾಡೋಕ್ಕಿಲ್ಲ ಇವಾಗ. ನಾನು ಮತ್ತು ಅಪ್ಪ ಕೊಕ್ಕೋ ಕೊಡ್ಲಿಕ್ಕೆ ಹೋಗೋದು. ಅಮ್ಮ ಮತ್ತು ಅಕ್ಕ ಪೋಸ್ಟ್ ಆಫೀಸಿಗೆ ಹೋಗ್ತಿದ್ದಾರೆ. ಪೋಸ್ಟ್ ಆಫೀಸಲ್ಲಿ ಅಕ್ಕ ವೀಡಿಯೋ ಮಾಡ್ತಾಳೆ, ಕೊಕ್ಕೋ ಶಾಪಲ್ಲಿ ನಾನು ವೀಡಿಯೋ ಮಾಡ್ತೀನಿ.
ನಾನು ವಿಡಿಯೋ ಮಾಡಿದಾಗೆ.
ಹೌದು, ನನಗೆ ಗೊತ್ತು ನೀನು ಯಾವಾಗ ವೀಡಿಯೋ ಮಾಡಿ. ಫ್ರೆಂಡ್ಸ್, ಕೊಕ್ಕೋ ಆಗಿದೆ. ಸೊ ಈಗ ನಾವು ಊಟಕ್ಕೆ ಅಂತೇಳಿ ಪೂಜೆಗೆ ಹೋಗ್ತಿದ್ದೇವೆ.
ಪೂಜೆಗೆ ಹೋಗುದಲ್ಲ, ಊಟಕ್ಕೆ ಹೋಗುದು.
ಊಟಕ್ಕೆ ಅಂತೇಳಿ ಪೂಜೆಗೆ ಹೋಗ್ತಾ ಇರೋದು ಅಷ್ಟೇ ಅಷ್ಟೇ. ಪೂಜೆ
ಪೂಜೆಗೆ ಹೋಗ್ಲಿಕ್ಕಿತ್ತು, ಆದ್ರೆ ಲೇಟ್ ಆಯ್ತು ಅಷ್ಟೇ ಅಂತ.
ಹಾ, ಅಷ್ಟೇ ಫ್ರೆಂಡ್ಸ್. ಸೊ ಏನಿಲ್ಲ, ಇನ್ನು ಊಟಕ್ಕೆ ಹೋಗುದು ಅಂತಾನೆ ಅನ್ಕೊಳ್ತಾರೆ, ಪೂಜೆ ನೋಡ್ಲಿಕ್ಕಲ್ಲ ಅಷ್ಟೇ. ಯಾಕೋ ಈಗ
ಇಲ್ಲಿ ನೋಡಿ ಫ್ರೆಂಡ್ಸ್, ಇವಳು ಸ್ವಲ್ಪ ಕೋಲ ಮಾಡ್ತಿದ್ದಾಳೆ. ನಮ್ಮದು ಊಟ ಎಲ್ಲ ಆಯ್ತಾಯ್ತಾ ಬಂತು. ಅಮ್ಮ ಮತ್ತೆ ಅಪ್ಪ.
ಫ್ರೆಂಡ್ಸ್, ನೋಡಿ ನಾಯಿ.
ಸೊ ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಹೋಳಿಗೆ, ಪಾಯಸ, ಚಟಂಬಟೆ, ಹಪ್ಪಳ,
ಉಪ್ಪಿನಕಾಯಿ, ಮೂರು ನಾಲ್ಕು ಬಗೆ ಸಾರು.
ಸಾರು, ವೈಟ್ ರೈಸ್. ಕಟ್ಟದ ಕೋರಿ ಅಮ್ಮ. ಸಿ ಗೈಸ್, ಕಟ್ಟದ ಕೋರಿ ತೂಲೆಗೆ. ಅವೇರ್ನ ಇಲ್ಲ ಉದಯ ಉಂಟು ಅಂದಲ್ಲ. ಫ್ರೆಂಡ್ಸ್, ಈಗ ನಮ್ಮಮ್ಮ ನಮ್ಮ ಅಂಗಿಗೆ ಫಿಟ್ಟಿಂಗ್ ಮಾಡ್ತಿದ್ದಾರೆ. ನಮ್ಮನೆ ಟೈಲರ್ ನಮ್ಮ ಅಮ್ಮ.
ಅಮ್ಮ ಅಭಿಮಾನಿ ಹಣ್ಣದಾಯ್ತಾ?
ಅಭಿಮಾನಿ ಅಂದ್ರೆ ಫ್ಯಾನ್.
ನೋಡಿ ಫ್ರೆಂಡ್ಸ್, ಬಚ್ಚಂಗಾಯಿ ತಿಂತಿದ್ದಾರೆ. ನಾನು ಮಾತ್ರ ಯೂಟ್ಯೂಬ್ ನೋಡ್ತಾ ಇದ್ದೀನಿ. ಯೂಟ್ಯೂಬ್. ನಂಗೊಂದು ಪೀಸ್ ಕೊಡು, ಪೀಸ್. ಅದು ಕಟ್. ಜಾಸ್ತಿ ತಿನ್ಬೇಡಿ ಅಂತೆ ಫ್ರೆಂಡ್ಸ್. ಯಾಕಂತ ಹೇಳ್ತಾರೆ, ಯಾಕೆ ಹೇಳು? ಯಾಕೆ ಹೇಳು? ಬೇಡ ಬಿಡಿ ಫ್ರೆಂಡ್ಸ್, ನೀವೇ ಹೊಡ್ಕೊಳ್ಳಿ ಏನಂತ. ಫ್ರೆಂಡ್ಸ್, ನಾನುಂಟಲ್ಲ, ನಮ್ಮ ನಾಯಿಯನ್ನು ಬಿಟ್ಟದು ಅಂತ, ಅದು ಎಲ್ಲಿಯೋ ಕರ್ಮ ಸಾಯ್ಲಿಕ್ಕೆ ಹೋಗಿದೆ. ಅದನ್ನೀಗ ಹುಡ್ಕೊಂಡು ಈ ಕಡೆ ಬಂದದ್ದು. ಆ್ಯಂಡ್ ಏನು ಸೌಂಡ್ ಅಂದರೆ ನನ್ನ ಹೊಸ ಗೆಜ್ಜೆ, ಹೊಸತಲ್ಲ ಫ್ರೆಂಡ್ಸ್, ಹಳೆತೆ ಹಳೆತೆ. ಈ ಇಯರ್ ಏನೋ, ಈ ಇಯರ್ ಅಲ್ಲ, ಹೌದಾ ಅಂತ ಲಾಸ್ಟ್ ಇಯರ್ ಕಾಣಿಸ್ತದೆ ನೋಡಿ. ನವಿಲ್ ಸಹ ಇಲ್ಲೇ ಉಂಟು. ಕಾಜ ಬಾ, ನವಿಲ್ ಕೂಡ ಇದೆ, ಬಾ. ಓ, ಇಲ್ಲಿ ನೋಡಮ್ಮ ನವಿಲು. ಬಾಲ ಕಾಜ. ಫ್ರೆಂಡ್ಸ್, ನಾವು ಇನ್ನೊಂದು ಚಿಕ್ಕಪ್ಪನ ಮಕ್ಕಳು ಮುಟ್ಟಿ ಮುಟ್ಟಿ ಕೈ ಕುಂಜಿ ಮಾಡಿಬಿಟ್ಟಿದ್ದಾರೆ. ಈಗ ಅದು ಮುಟ್ಟಿದ್ರೆ ಒಂದು ಬೊಬ್ಬೆನೂ ಹಾಕುದಿಲ್ಲ ಮೇಯವ್ ಅಂತ. ನೀರು ಹಿಡಿತಿದ್ದಾರೆ. ನಾವು ಬೇಗ ಅಲ್ಲಿಂದ ಬಂದ್ವಿ, ಯಾಕಂದರೆ ನಮ್ಮ ಅಜ್ಜನವರು ಸ್ವಲ್ಪ ಜಾಸ್ತಿ ಟಾರ್ಚರ್ ಕೊಡ್ತಾರೆ, ಮಾತಿನಲ್ಲಿ ಟಾರ್ಚರ್ಸ್. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್, ಸೊ ಅದಕ್ಕೋಸ್ಕರ ನಾವು ಬೇಗ ಬಂದ್ವಿ. ನಾವು ಹೋದದ್ದೇ ಬಾಲ್ ಹುಡುಕಿ ಕೊಡುವ ಅಂಥೇಳಿ, ಬಟ್ ಅಲ್ಲಿ ಎಲ್ಲೂ ಸಿಗುವಂಥದ್ದಲ್ಲ ಅದು. ಸೊ ಅದಕ್ಕೋಸ್ಕರ ಬಂದ್ವಿ. ಅಮ್ಮ ಅಲ್ಲ, ಅವ್ವ ಐತೆ ಚಂದನ್ ಚಿಕನ್ ಅಲ್ಪದ ಆಗ್ಲೇ ಪಂಡು ನಿಮಗೆ ಹುಡುಕುವಷ್ಟು ಟೈಮಲ್ಲಿ ಒಂದು ಹೊಸ ಬಾಲೇ ತರ್ಬೋದಿತ್ತು. ಒಂದು 100 ರೂಪಾಯಿದ ಬಾಲ್ ಅದಿಪ್ಪು, ನೂತು ನೂತೈವ ಇಪ್ಪು ಇತ್ತೆ. ಫ್ರೆಂಡ್ಸ್, ಲೈಟ್ ಎಲ್ಲಿದೆ? ಹಾಂ ಫ್ರೆಂಡ್ಸ್, ನಾವು ಫೈನಲಿ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನನ್ನ
ಇಲ್ಲಿ ಬಾಪೆ ಸ್ವಲ್ಪ.
ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನನ್ನ ಅಪ್ಪನ ಅಪ್ಪ, ಅಂದರೆ ನನ್ನ ತಾತನ ತಂಗಿ ಮನೇಲಿ ಪೂಜೆ, ದುರ್ಗಾ ಪೂಜೆ. ಸೊ ಹಾಗಾಗಿ ಹೋಗ್ತಿದ್ದೀವಿ ನನ್ನ ಅಪ್ಪನ ಅತ್ತೆ ಮನೇಲಿ. ಸೊ ಅದಕ್ಕೋಸ್ಕರ.
ಹಾ, ಹೇಳು, ನಾವು ರೀಚ್ ಆದ್ವಿ.
ಫ್ರೆಂಡ್ಸ್, ನಾವೀಗ ಪಾರ್ಕಿಂಗ್ ಜಾಗದಲ್ಲಿ.
ಎಂತ ಇದು ಇದಾಗ್ಲಿಲ್ಲ ಒಳಗೆ ನಾವೆಲ್ಲ.
ಫ್ರೆಂಡ್ಸ್.
ಹೇಳು, ಯಾರು ಬೋಲ್ ಮಂಡೆ ಅಂತ.
ಟೀಚರಿಗೆ ಕಂಪ್ಲೇಂಟ್ ಬರ್ತದೆ.
ಫ್ರೆಂಡ್ಸ್, ನಮ್ಮ ಅಕ್ಕ. ಅಪ್ಪನ ಮರ್ಯಾದೆ ತೆಗಿಬೇಡಿ.
ಅಪ್ಪೆಯ ಮರ್ಯಾದೆ.
ನಾಳೆ ನ್ಯೂಸ್ ಹೆಡ್ಲೈನ್. ಅಲ್ಲಿ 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 ಸ್ಕಿಟ್ ಆಗ್ತದೆ. ಹಾ, ಯಕ್ಷಗಾನ.
ಓ, ಅದು ಕಾಣ್ತದೆ.
ಅಲ್ಲೇ ಈಗ ಮಾಡಿಕೊಂಡು ಹೋದ್ರೆ ಹೆದ್ರಿಕೆ.
ರೂಮಿಗೆಲ್ಲ ಇಷ್ಟು ಲೈಟ್ ಬೇಕು.
ಬಿಟ್ಟಿ ನಂಗೆ ಬೇಡ.
ನಿನ್ನ ಬಿಟ್ಟು ನಂಗೆ ಬೇಡ.
ನನಗೆ ಹುಡುಗ ಬೇಕು ಬೇಕಾದ್ರೆ.
ಆಯ್ತು.
ಗಗನ್ ನಿಂತದ್ ನೋಡು. ತೋರ್ಸು ತೋರ್ಸು ತೋರ್ಸು, ಒಮ್ಮೆ ತೋರ್ಸು. ಗಗನೇ ಗಗನೇ.
ಲೀವಿಂಗ್. ಎಲ್ಲಿಗೆ ಲೀವಿಂಗ್?
ಲೀವಿಂಗ್ ಮೈಸೂರಿಗೆ.
ಫ್ರೆಂಡ್ಸ್, ಇವರು ನನ್ನ ಮಾಮ.
ಹೌದೌದು, ನಾನು ಈ ಇವರ ಮಾವ. ಇವರ ಮಾವ, ಆಯ್ತಾ?
ಹಾ, ಆಯ್ತು ಆಯ್ತು.
ಇವ ಬಾವ.
ನಾ ಬಾಬಾ ಅಂತ ಇಲ್ಲಿ ತನಕ ಯಾರನ್ನು ಸಹ ಕರೀಲಿಲ್ಲ.
ಕೈಸಿ ಕೈಸಿ ಇಲ್ಲಿ ಲಾಸ್ಟಿಗೆ.
Friends, so we are reached, ಅಂದರೆ ತೆಂಕಪಾಡಿಗೆ ಹೌಸ್ಗೆ ರೀಚ್ ಆಗಿದೆ, ನಮ್ಮೆಲ್ಲರ ಓಲ್ಡ್ ಮನೆ. ಸೊ ನಾನು ನನ್ನ ಕಸಿನು ಒಬ್ಬ ಮಾತ್ರ ಬಂದಿದ್ದು, ಇನ್ನೊಬ್ಬ ಅವನ ಮನೆಗೆ ಹೋಗಿದ್ದಾನೆ. ಸೊ ನಿಮಗೆಲ್ಲ ಗೊತ್ತಿರೋ ಕಸಿನೇ ಮನಾನು. ಸೊ ಅವ ಅಲ್ಲಿ ಒಳಗಡೆ ಹೋಗಿದ್ದಾನೆ. ಸೊ ನಾವು ಅವ್ನಿಗೆ ಬಾಗಿಲು ತೆಗಿತಾರೆ ಇಲ್ವಾ ಅಂತ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಳಗೆ ಹೋದೆ ಕಾಣಿಸ್ತದೆ, ನನಗಿಲ್ಲಿ ಕಾಣಿಸ್ತಿಲ್ಲ. ಅಪ್ಪ ಹೇಳಿದ್ರು ಹೋದ ಅಂತ, ಅದು ನೋಡ್ಬೇಕಷ್ಟೇ. ಈಗ ನಾನು ನೋಡ್ತೀನಿ.
ಹೋದ ಅಷ್ಟೇ ಫ್ರೆಂಡ್ಸ್. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ವಿ. ನನ್ನ ಮುಖ ಕಾಣಿಸ್ತಾ ಇಲ್ಲ, ಸೊ ಆದರೂ ಹೇಳ್ತೀನಿ, ಈ ವಿಡಿಯೋನ ನಾವು ಇಲ್ಲೇ ಎಂಡ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, take care, bye.